ಅಂದರೆ ರಿಸ್ಕ್ ಆ್ಯಂಡ್ ರಿವಾರ್ಡ್ ಅಂತ ತಕ್ಷಣ ನಿಮ್ಮ ತಲೆಗೆ ಬರೋದು ಏನಂತ ಹೇಳಿದ್ರೆ, ಈಗ 1:1, 1:2, 1:3 ಬಗ್ಗೆ ಹೇಳ್ತಾರೆ. ಕ್ಯಾಲ್ಕುಲೇಷನ್ ಇರುತ್ತೆ, ನಾವು ಇಷ್ಟು ಸ್ಟಾಪ್ ಲಾಸು, ಇಷ್ಟು ರಿವಾರ್ಡು, ಈ ರೀತಿ. ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಎಜುಕೇಷನಲ್ ವಿಡಿಯೋ ಹೇಗಿದೆ ಅಂತ ನೋಡೋಣ. ಅದರಲ್ಲಿ ಇವತ್ತು ನಾವು ಪರ್ಟಿಕ್ಯುಲರಾಗಿ ತಗೊಂಡಿರೋಂಥ ಟಾಪಿಕ್ ಯಾವುದಂದರೆ ರಿಸ್ಕ್ ಆ್ಯಂಡ್ ರಿವಾರ್ಡ್. ಅಂದರೆ ರಿಸ್ಕ್ ಆ್ಯಂಡ್ ರಿವಾರ್ಡ್ ಅಂತ ತಕ್ಷಣ ನಿಮ್ಮ ತಲೆಗೆ ಬರೋದು ಏನಂತ ಹೇಳಿದ್ರೆ, ಈಗ 1:1, 1:2, 1:3 ಬಗ್ಗೆ ಹೇಳ್ತಾರೆ. ಕ್ಯಾಲ್ಕುಲೇಷನ್ ಇರುತ್ತೆ, ನಾವು ಇಷ್ಟು ಸ್ಟಾಪ್ ಲಾಸು, ಇಷ್ಟು ರಿವಾರ್ಡು, ಈ ರೀತಿ. ಸೊ ಆ ರೀತಿ ಯಾವುದು ಅಲ್ಲ ಫ್ರೆಂಡ್ಸ್. ನಾವು ಯಾವತ್ತೂ ಕೋಸ್ಟಲ್ ಟ್ರೇಡರ್ ಅವರು ಸ್ವಲ್ಪ ಡಿಫ್ರೆಂಟಾಗಿ ಹೇಳಬೇಕು ಅನ್ನೋದೇ ಮೈಂಡ್ ಸೆಟ್. ಸೊ ಆ ರೀತಿಯಲ್ಲಿ ನಿಮಗೆ ಒಂದು ಈಸಿಯಾಗಿ ಅರ್ಥ ಆಗಬೇಕು ಅಂತ ಹೇಳೋ ಒಂದು ರೀತಿಯಲ್ಲಿ, ಒಂದು ಲೇಮೇನ್ ಅರ್ಥ ಮಾಡ್ಕೊಳ್ಳೋ ರೀತಿಯಲ್ಲಿ ನಾವು ಯಾವತ್ತೂ ಮಾತಾಡೋದು. ಆ ರೀತಿಯಲ್ಲಿ ತಗೊಂಡು ನಾವು ಇದರಲ್ಲಿ ಇವತ್ತು ವಿಡಿಯೋ ಮಾಡ್ತಾ ಇದ್ದೀವಿ. ಸೊ ರಿಸ್ಕ್ ಆ್ಯಂಡ್ ರಿವಾರ್ಡ್ ಅಂದರೆ ಏನು, ರಿಸ್ಕ್ ಅಂದರೆ ಏನು, ರಿವಾರ್ಡ್ ಅಂದರೆ ಏನು, ನಾವು ಯಾಕೆ ರಿಸ್ಕ್ ತಗೊಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ಸ್ವಲ್ಪ ಇಲ್ಲಿ ನೋಡೋಣ, ಓಕೆನಾ? ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಅನ್ನೋದೇನೆಂದರೆ, ರಿಸ್ಕ್ ಅನ್ನೋದು ಎಲ್ಲರೂ ಎಲ್ಲ ರೀತಿಯಲ್ಲೂ ತಗೊಳ್ತಾನೆ ಇರ್ತಾರೆ. ಎಲ್ಲ ರೀತಿಯಲ್ಲೂ, ಎಲ್ಲ ಫೀಲ್ಡಲ್ಲೂ, ಎಲ್ಲ ಫ್ಯಾಮಿಲಿಯಲ್ಲಿರಲಿ, ಹೌಸ್ ವೈಫ್ ಆಗಿರಲಿ, ಯಾರೇ ಆಗಿರಲಿ, ಎಲ್ಲರಿಗೂ ರಿಸ್ಕ್ ಅನ್ನೋದು ಇದ್ದೇ ಇರುತ್ತೆ, ಸರಿಯಾ? ಆ ರಿಸ್ಕಿಗೆ ಈಕ್ವಲೆಂಟ್ ಆಗಿ ಅವ್ರಿಗೆ ರಿವಾರ್ಡ್ ಸಿಗ್ತಾ ಇರುತ್ತೆ. ಅದು ಮಾನಿಟರಿ ರಿವಾರ್ಡೇ ಆಗಬೇಕಂತ ಏನು ಕಂಪಲ್ಷನ್ ಇಲ್ಲ. ಮಾನಿಟರಿ ಆಗಿರ್ಬೋದು, ರೆಕಗ್ನಿಷನ್ ಆಗಿರ್ಬೋದು, ಯಾವುದೋ ಒಂದು ರೀತಿಯ ರಿವಾರ್ಡ್, ನೆಮ್ಮದಿ ಇರ್ಬೋದು, ಯಾವುದು ಸಹ ರಿವಾರ್ಡೇ. ಸೊ ರಿಸ್ಕಿಗೆ ಈಕ್ವಲೆಂಟ್ ಆಗಿ ಒಂದು ರಿವಾರ್ಡ್ ಅನ್ನೋದು ಇದ್ದೇ ಇರುತ್ತೆ. ಸೊ ಆ ರಿವಾರ್ಡ್ ಮೇಲೆ ಎಲ್ಲರಿಗೂ ಇಷ್ಟದಲ್ಲಿ ವರ್ಕ್ ಮಾಡುವಂಥದ್ದು. ಸೊ ನಾವು ರಿಸ್ಕ್ ಅನ್ನೋದು ಬಾಲ್ಯದಿಂದನೇ ತಗೊಂಬಂದಂಥ ಒಂದು ಹ್ಯಾಬಿಟ್. ನಾವು ಚಿಕ್ಕದ್ರಿಂದನೂ ರಿಸ್ಕ್ ತಗೊಂಡು ಗೊತ್ತಿದೆ ನಮಗೆ. ನೋಡಿ, ಮಗು ಇಡುವ ಮೊದಲ ಹೆಜ್ಜೆ ಸಹ ರಿಸ್ಕೆ. ಯಾಕೆಂದರೆ ಅದು ಬೀಳುತ್ತೆ ಅಂತ ಒಂದು ಭಯ ಇರುತ್ತೆ. ಸೊ ಹೇಗೆ ನಡೆಯೋಕ್ಕಾಗುತ್ತೋ ಇಲ್ವೋ, ಕೈ ನೋವಾಗುತ್ತೋ, ಕಾಲ, ಒಂದು ಹೆದರಿಕೆ. ನೋಡಿ, ಆ ಹೆದರಿಕೆಯಲ್ಲಿ ಅಪ್ಪ ಇಟ್ಕೊಂಡಿರಲಿ, ಅಮ್ಮ ಕೈ ಇಟ್ಕೊಂಡಿರಲಿ, ಅದು ಸಹ ಅದಕ್ಕೊಂದು ಹೆದರಿಕೆ ಇರುತ್ತೆ. ಆದರೆ ರಿಸ್ಕ್ ತಗೊಂಡಿದ್ದ ನೆಕ್ಸ್ಟ್ ಡೇ ಅದಕ್ಕೊಂಥರ ಖುಷಿ, ನಡಿಲಿಕ್ಕಾಗುತ್ತೆ, ಓಡ್ಲಿಕ್ಕಾಗುತ್ತೆ, ಕರೆಕ್ಟ್ ಅಲ್ವಾ? ಆ ರಿಸ್ಕಿಗೆ ಈಕ್ವಲೆಂಟ್ ಆಗಿ ರಿವಾರ್ಡ್ ಸಿಗುತ್ತೆ. ಆ ರಿವಾರ್ಡು ಖಾಲಿ ಬಾಲ್ಯದಲ್ಲಿ ಮಾತ್ರ ಅಲ್ಲ, ಅದು ಅವರ ಫ್ಯೂಚರಲ್ಲೂ ಸಹ ಹೆಲ್ಪ್ ಆಗುತ್ತೆ. ಓಡ್ಲಿಕ್ಕಾಗಲಿ, ನಡಿಲಿಕ್ಕಾಗಲಿ, ಎಲ್ಲ ರೀತಿಯಲ್ಲೂ ಹೆಲ್ಪ್ ಆಗುವಂಥದ್ದು ಆ ರಿಸ್ಕಿಗೆ ಈಕ್ವಲೆಂಟ್ ಆಗಿರೋ ರಿವಾರ್ಡ್. ಸೊ ಯಾವುದೇ ಆಗಿರಲಿ ರಿಸ್ಕಿಗೆ ರಿವಾರ್ಡ್ ಇದ್ದೇ ಇರುತ್ತೆ, ಕರೆಕ್ಟ್ ಅಲ್ವಾ? ಸೊ ನೋಡಿ, ಎಕ್ಸಾಮ್ಸ್ಗೆ ಓದಬೇಕು, ತುಂಬ ಶ್ರಮಪಟ್ಟು ಓದ್ತಾರೆ. ಸೊ ರಾತ್ರಿ ಎಲ್ಲ ನಿದ್ದೆ ಬಿಡುತ್ತೆ, ಹೋಮ್ವರ್ಕು ಅದು ಇದು ಫಾಲೋಅಪ್ಸು, ತುಂಬ ಕಷ್ಟಪಡ್ತಾರೆ. ಯಾಕೆ? ಅವ್ರಿಗೆ ರಿವಾರ್ಡ್ ಅನ್ನೋದು ಒಂದು ಒಳ್ಳೆ ಕಂಪ್ನಿಯಲ್ಲಿ ಕೆಲಸ ಇರ್ಬೋದು, ಅಥವಾ ಸ್ವಂತವಾಗಿ ಒಂದು ಓನಾಗಿ ಬಿಸ್ನೆಸ್ ಮಾಡೋ ಒಂದು ಟ್ಯಾಲೆಂಟ್ ಬೆಳೆಸ್ಕೊಳ್ಳಿಕ್ಕಾಗಿರ್ಬೋದು, ಯಾವುದಾದ್ರೂ ಒಂದು ಪ್ರಾಪರ್ ರೀಸನ್ ಇರುತ್ತೆ. ಆ ಪ್ರಾಪರ್ ರೀಸನ್ಗೋಸ್ಕರ ಅವ್ರಿಗೊಂದು ರಿವಾರ್ಡ್ ಸಿಕ್ಕೇ ಸಿಗುತ್ತೆ. ರಿಸ್ಕಿಗೆ ಈಕ್ವಲೆಂಟ್ ಆಗಿ ರಿವಾರ್ಡ್ ಸಿಕ್ಕೇ ಸಿಗುತ್ತೆ, ಕರೆಕ್ಟಾ? ಅದು ಓದೋದ್ರಲ್ಲಿ ಇದರಲ್ಲಿ ಮಾತ್ರ ಅಲ್ಲ, ಮ್ಯಾರೇಜು ಸಹ is A risk. ಅದು ಅವರವ್ರಿಗೆ ಬಿಟ್ಟ ಡೆಫಿನೇಷನ್, ಅದನ್ನು ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಹೋಗಲ್ಲ. ಅದಕ್ಕೆ ಈಕ್ವಲೆಂಟ್ ಆದ ರಿವಾರ್ಡ್ ಇದ್ದೇ ಇರುತ್ತೆ. ಯಾಕೆಂದರೆ ಮದುವೆ ಆಗಿ ಬರೋ ಹೊಸ ಹೆಣ್ಣಿಗೆ ಹೊಸ ಮನೆಯನ್ನು ಅಡ್ಜಸ್ಟ್ ಮಾಡ್ಕೊಬೇಕು, ಅದು ಹೇಗಿದೆ ಅಂತ ತಿಳ್ಕೊಬೇಕು, ಅದೊಂದು ರಿಸ್ಕೇ. ಆದರೆ ಅದಕ್ಕೆ ಈಕ್ವಲೆಂಟ್ ಆಗಿರೋ ರಿವಾರ್ಡ್ ಅವ್ರಿಗೆ ಸಿಕ್ಕೇ ಸಿಗುತ್ತೆ, ಕರೆಕ್ಟಾಗಿ ಒಂದು ಫ್ಯಾಮಿಲಿ ಸಿಗುತ್ತೆ, ಒಂದು ಸಪೋರ್ಟ್ ಸಿಗುತ್ತೆ. ಅದೇ ರೀತಿ ಗಂಡಿಗೂ ಅಷ್ಟೇ ಒಂದು ರಿಸ್ಕ್ ಇದ್ದೇ ಇರುತ್ತೆ. ಬರುವಂಥ ಹುಡುಗಿ ಹೇಗಿರ್ಬೋದು ಅಂತ, ಅದಕ್ಕೂ ಈಕ್ವಲೆಂಟ್ ಆದ ಒಂದು ರಿವಾರ್ಡ್ ಸಿಕ್ಕೇ ಸಿಗುತ್ತೆ, ಕರೆಕ್ಟ್? ಸೊ ರಿಸ್ಕ್ ಅನ್ನೋದಕ್ಕೆ ಎಲ್ಲರಿಗೂ ಒಂದು ಈಕ್ವಲೆಂಟ್ ಆದ ಒಂದು ರಿವಾರ್ಡ್ ಸಿಕ್ಕೇ ಸಿಗುತ್ತೆ. ಈಗಿನ ಕಾಲ ಕ್ರಮೇಣ ಏನಾಗಿದೆ, ಮೊದಲಿನ ಲಕ್ಸುರಿಯಸ್ ಐಟಮ್ ಅಂದರೆ ಮೊದಲೆಲ್ಲ ಲಕ್ಸುರಿ, ಯಾಕೆ ಮೊಬೈಲ್ ಎಲ್ಲರ ಹತ್ರನೂ ಇರಲ್ಲ, ಅದು is luxurious item. ಅವ್ರ ಹತ್ರ ಮೊಬೈಲ್ ಇದೆ, ಇನ್ಕಮಿಂಗ್ ಕಾಲಿಗೆ ದುಡ್ಡಿತ್ತು. ಆ ಟೈಮಲ್ಲಿ ಇನ್ಕಮಿಂಗ್ಗೋಸ್ಕರ ಬರಬಾರ್ದು ನಂಬರ್ ಕೊಡ್ತಿರ್ಲಿಲ್ಲ. ಆ ರೀತಿ ಇದ್ದಂತಹ ಕಾಲದಲ್ಲಿ ಲಕ್ಸುರಿಯಸ್ ಐಟಮ್ ಆಗಿತ್ತು ಮೊಬೈಲ್. ಅದೇ ರೀತಿ ಬೈಕು ಮತ್ತು ಕಾರು ಅಷ್ಟೇ. ಸೈಕಲ್ ಇರುವಂಥ ಟೈಮಲ್ಲಿ ಬೈಕ್ ಕಾರು ಅಂದರೆ ದೊಡ್ಡ ವಿಚಾರ. ಸೊ ಅದು ಲಕ್ಸುರಿಯಸ್ ಐಟಮ್ ಆಗಿತ್ತು. ಆದರೆ ಈಗೇನಾಗಿದೆ, ಅದೆಲ್ಲ ನೆಸೆಸಿಟಿ ಐಟಮ್ ಆಗೋಗಿದೆ. ನಿಮ್ಮ ಹತ್ರ ಮೊಬೈಲ್ ಇಲ್ದಿದ್ರೆ ಆಗೋದೇ ಇಲ್ಲ, ಒಂದು ಗಾಡಿ ಇಲ್ದಿದ್ರೆ ನಿಮಗೆ ಆ ಕಡೆ ಈ ಕಡೆ ಹೋಗ್ಲಿಕ್ಕೆ ಆಗೋದೇ ಇಲ್ಲ, ನಡ್ಕೊಂಡು ಹೋಗೋದೆಲ್ಲ ಅಭ್ಯಾಸ ಬಿಟ್ಟೋಗಿದೆ, ಕರೆಕ್ಟ್ ಅಲ್ವಾ? ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಎಲ್ಲ ತುಂಬ ಕಮ್ಮಿ. ಸೊ ನಮಗೆ ಒಂದು ಗಾಡಿ ಬೇಕೇ ಬೇಕು. So luxurious become necessity, correct ಅಲ್ಲ? ಸೊ ನೆಸೆಸಿಟಿ ನಮ್ಮನ್ನು ರಿಸ್ಕ್ ತಗೊಳ್ಳಿಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ನೆಸೆಸಿಟಿ ಇದ್ದಾಗ ನಮ್ಮನ್ನು ರಿಸ್ಕ್ ತಗೊಳ್ಳೋದಕ್ಕೆ ಪುಷ್ ಮಾಡಿ ನಮಗೆ ಅದಕ್ಕೆ ಈಕ್ವಲೆಂಟ್ ಆದ ಒಂದು ರಿವಾರ್ಡ್ ಕೊಟ್ಟೇ ಕೊಡುತ್ತೆ. ಈಗ ಮಗುಗೆ ನಾಲ್ಕು ಕಾಲಲ್ಲಿ ನಡೆದು ನಡೆದು ಸುಸ್ತಾದಾಗ ಚೇಂಜಸ್ ಬೇಕು ಅಂದಾಗ ಅದನ್ನು ರಿಸ್ಕ್ ತಗೊಳ್ಳಿಕ್ಕೆ ಅದು ಮನಸ್ಸು ಅದನ್ನು ಪ್ರೇರೇಪಣೆ ಕೊಡುತ್ತೆ, ಕರೆಕ್ಟ್ ಅಲ್ಲ? ಆ ರೀತಿ ಅದು ನಡಿಲಿಕ್ಕೆ ಶುರುವಾಗಿ ಅದು ನೆಸೆಸಿಟಿಯಾಗಿ ಬಂದುಬಿಡುತ್ತೆ, ಕರೆಕ್ಟಾ? ಸೊ ರಿಸ್ಕ್ ಅನ್ನೋದು ತಗೊಂಡಾಗಲೇ ಲಕ್ಸುರಿಯಸ್ ನೆಸೆಸಿಟಿ ಆದಾಗೆ ನಾವು ಅದನ್ನು ತಗೊಳ್ಳಿಕ್ಕೆ ರೆಡಿ ಆಗ್ತೀವಿ. ಈಗ ಗಾಡಿ ಅಂತ ತಗೊಳ್ಳೋಣ. ಗಾಡಿ ನೋಡಿ, ಗಾಡಿ ಅಂತ ತಕ್ಷಣ ರೋಡಲ್ಲಿ ನಮಗೆ ರೂಮರ್ಸ್ಗಳು ಬರುತ್ತೆ, ಈ ಗಾಡಿ ಅಲ್ಲಿ ಕಾರ್ ಆಕ್ಸಿಡೆಂಟ್ ಆಯಿತು, ಇಲ್ಲಿ ಬೈಕ್ ಆಕ್ಸಿಡೆಂಟ್ ಆಯಿತು, ಅಲ್ಲಿ ಹಂಗಾಯಿತು, ಇಲ್ಲಿ ಹಿಂಗಾಯಿತು, ಅಲ್ಲಿ ಅಷ್ಟು ಜನಕ್ಕೆ ಏಟಾಯಿತು, ಇದು ಇಷ್ಟು ಜನಕ್ಕೆ ಏಟಾಯಿತು ಅಂತ, ಕರೆಕ್ಟ್ ಅಲ್ಲ? ಅದೆಲ್ಲ ನಾವು ಕೇಳ್ತೀವಿ, ರೂಮರ್ಸ್ ಎಲ್ಲ ನಾವು ಕೇಳ್ತೀವಿ. ಆದರೆ ನಾವು ತಗೊಳ್ಳದೇ ಇರ್ತೀವ? ಇಲ್ಲ, ಯಾಕೆಂದರೆ ನಮಗದು ಬೇಕೇ ಬೇಕು. ನೆಸೆಸಿಟಿ ಅಂದಾಗ ನಾವು ಅದಕ್ಕೆಲ್ಲ ಗಮನ ಕೊಡೋದಿಲ್ಲ, ಕರೆಕ್ಟ್ ಅಲ್ಲ? ಅದೇ ರೀತಿ ಟ್ರೇಡಿಂಗಲ್ಲೂ ಅಷ್ಟೇ. ಟ್ರೇಡಿಂಗ್ ಅನ್ನೋದು ರಿಸ್ಕು, ಅದು ಗ್ಯಾಂಬಲಿಂಗು, ಅದು ಆಗೋದಿಲ್ಲ, ಅದು ನಡೆಯೋದಿಲ್ಲ, ಅದು ಕೈ ಸುಡುತ್ತೆ, ಕಾಲು ಸುಡುತ್ತೆ ಎಲ್ಲ ಹೇಳ್ತಾರೆ. ಆದರೆ ನಮಗೆ ನೆಸೆಸಿಟಿ ಅಗತ್ಯ ಬಿದ್ದಾಗ, ನಮಗೆ ಇನ್ಕಮ್ ಮಾಡಲಿಕ್ಕೆ ಒಂದು ಆಪ್ಷನ್ ಬೇರೆ ಯಾವುದು ಕಾಣ್ತಿಲ್ಲ ಕಣ್ಣಿಗೆ ಅಂದಾಗ, ಸೊ ನಮಗೊಂದು ಏನೋ ಒಂದು ಮಾಡುವ ಅಂತ ತೋಚಿದಾಗ ನಾವು ಆ ನೆಸೆಸಿಟಿಗೆ ಬಿದ್ದಾಗ ನಾವು ರಿಸ್ಕ್ ತಗೊಂಡೇ ತಗೊಳ್ತೀವಿ. ಸೊ ನೆಸೆಸಿಟಿಗೆ ಬಿದ್ದು ನಾವು ರಿಸ್ಕ್ ತಗೊಂಡಾಗ ಅದರಲ್ಲಿ ರಿವಾರ್ಡ್ ಸಿಕ್ಕೇ ಸಿಗುತ್ತೆ, ಕರೆಕ್ಟ್ ಅಲ್ವಾ? ಅದೇ ರೀತಿ ನಾವೀಗ ಗಾಡಿ ತಗೊಂಡಾಗ ನೆಸೆಸಿಟಿ ಇದ್ದರೂ ಸಹ ನಾವು ಏನು ಮಾಡ್ತೀವಿ, ಏಕ್ದಮ್ ಬ್ಲೈಂಡ್ ಫೋಲ್ಡಲ್ಲಿ ತಗೊಳ್ಳೋದಿಲ್ಲ. ಅದಕ್ಕೊಂದು ರೂಲ್ಸ್ ಇದೆ. ಅಂದರೆ ಒಂದು ಡ್ರೈವಿಂಗ್ ಸ್ಕೂಲ್ಗೆ ಹೋಗಿ ಅದನ್ನು ಪ್ರಾಪರಾಗಿ ಕಲಿತು, ಡ್ರೈವಿಂಗ್ ಕಲಿತು, ಅದಾದ ನಂತರ ಅದನ್ನು ಒಂದು ಎಕ್ಸಾಮ್ ಬರೆದು, ಅಂದರೆ RTOದಿಂದ ಲೈಸೆನ್ಸ್ ತಗೊಂಡು, ಅದ್ರ ಜೊತೆಗೆ ಒಂದು ಸ್ವಲ್ಪ ದಿವಸ ಓಡಿಸ್ಬೇಕಾದ್ರೆ ನಮ್ಮ ಒಟ್ಟಿಗೆ ಒಬ್ಬರು ಕಲ್ತಿದ್ದವರು, ಅನುಭವ ಇರೋರೊಟ್ಟಿಗೆ ಕೂತು ಅವರೊಟ್ಟಿಗೆಲ್ಲ ಡ್ರೈವ್ ಮಾಡಿ ಕಾನ್ಫಿಡೆಂಟ್ ಬಿಲ್ಡ್ ಮಾಡಿಕೊಂಡು ಆಮೇಲಿಂದ ನಾವು ಡ್ರೈವಿಂಗಲ್ಲಿ ಎಕ್ಸ್ಪರ್ಟೈಸ್ ಆಗ್ತೀವಿ, ಕರೆಕ್ಟ್ ಅಲ್ವಾ? ಈ ರೀತಿ ನಾವು ಮಾಡಿ ಡ್ರೈವಿಂಗ್ ಲೈಸೆನ್ಸ್ ತಗೊಂಡು ಮಾಡ್ತೀವಿ. ಆ ರೀತಿ ಒಂದು ಕಾನ್ಫಿಡೆಂಟಲ್ಲಿ ಎಲ್ಲಿ ಬೇಕಾದರೂ ಹೋಗ್ಬೋದು. ಆದರೆ ನಾವು ರೂಲ್ಸನ್ನು ಕರೆಕ್ಟಾಗಿ ಫಾಲೋ ಮಾಡೋದನ್ನು ಕಲ್ತಿರಬೇಕು ಡ್ರೈವಿಂಗಲ್ಲಿ. ರೂಲ್ಸ್ ಬ್ರೇಕ್ ಮಾಡಿದ್ವಿ ಅಂತಾದರೆ ನಾವಲ್ಲಿ ರಿಸ್ಕಿಗೆ ಸಿಕ್ಕಾಕೊಳ್ತೀವಿ, ಕರೆಕ್ಟಾ?
ಅದು ಅಲ್ಲದೆ ಭಯ ಬಿಡಬೇಕು. ನೋಡಿ, ಭಯ ಇಟ್ಕೊಂಡು ಡ್ರೈವಿಂಗ್ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಸೊ ಭಯ ಬಿಡಬೇಕು. ಭಯ ಯಾವಾಗ ಬಿಡುತ್ತೆ? ಭಯ ಅನ್ನೋದು ಯಾವಾಗ ಬರುತ್ತೆ? ಅಜ್ಞಾನದಿಂದ ಬರುತ್ತೆ. ಜ್ಞಾನ ಬಂದಾಗ ಭಯ ಹೋಗುತ್ತೆ. ಅಂದರೆ ನಮಗೆ ಡ್ರೈವಿಂಗ್ ಬಗ್ಗೆ ಏನು ಗೊತ್ತಿಲ್ಲದೆ ಇದ್ದಾಗ ನಮಗೆ ಭಯ ಬರುತ್ತೆ. ಡ್ರೈವಿಂಗ್ ಬಗ್ಗೆ ಎಲ್ಲ ಗೊತ್ತಾದಾಗ ನಮ್ಗೆ ಆ ಭಯ ಇರೋದಿಲ್ಲ. ಸೊ ಆ ಭಯ ಹೋಗುತ್ತೆ, ಕರೆಕ್ಟ್ ಅಲ್ವಾ? ಸೇಮ್ ಥಿಂಗ್ ನಮ್ಮ ಟ್ರೇಡಿಂಗಲ್ಲಿ ಅಷ್ಟೇ. ನಮಗೆಲ್ಲ ತಿಳ್ಕೊಂಡು ನಾವು ಮಾಡಿದಾಗ ನಮಗೆ ಅದ್ರಲ್ಲಿ ಸ್ವಲ್ಪ ಕಾನ್ಫಿಡೆಂಟ್ ಬಿಲ್ಡ್ ಆಗುತ್ತೆ. ರೂಲ್ಸ್ ಫಾಲೋ ಮಾಡೋದ್ರಿಂದಾಗಿ ನಮಗೆ ಆ ಭಯ ಬರೋದಿಲ್ಲ. ಆ ಭಯ ಬರದೇ ಇದ್ದಾಗ ನಮಗೆ ನೆಕ್ಸ್ಟು ಓವರ್ ಟ್ರೇಡಿಂಗನ್ನು ಮಾಡೋದಿಲ್ಲ. ಈಗ ಗಾಡಿ ತಗೊಂಡ್ರೆ ರ್ಯಾಶ್ ಡ್ರೈವಿಂಗು, ಆ ರ್ಯಾಶ್ ಡ್ರೈವಿಂಗ್ ಎಲ್ಲ ಮಾಡೋಕ್ಕೋಗಲ್ಲ, ನಾವು ರಿಸ್ಕ್ ತಗೊಳಕ್ಕೋಗಲ್ಲ. ಯಾಕೆ ಅಂತ ಹೇಳಿದ್ರೆ ನಮಗದು ಗೊತ್ತು ಏನಾಗುತ್ತೆ ಅನ್ನೋ ಪರಿಣಾಮ. ಅದಕ್ಕೋಸ್ಕರ ನಾವು ಒಂದು ಬ್ಯಾಲೆನ್ಸ್ಡ್ ಲೈಫಲ್ಲಿ ಲೀಡ್ ಮಾಡ್ತೀವಿ, ಕರೆಕ್ಟ್ ಅಲ್ವಾ? ಅದೇ ನಾವು ಟ್ರೇಡಿಂಗಲ್ಲೂ ಅದೇ ಸ್ಟೆಪ್ಪನ್ನು ಫಾಲೋ ಮಾಡಬೇಕು ಫ್ರೆಂಡ್ಸ್. ಟ್ರೇಡಿಂಗಲ್ಲಿ ನಾವು ಮಾಡ್ಬೇಕಾದ್ರೆ ನಾವೇನು ಮಾಡ್ತೀವಿ, ನಮಗೆ ದುಡ್ಡುಗೋಸ್ಕರ ನಾವು ರಿಸ್ಕ್ ತಗೊಳ್ಳಿಕ್ಕೆ ರೆಡಿ ಇದ್ದೀವಿ. ನಮಗೆ ದುಡ್ಡು ಬೇಕು, ದುಡ್ಡು ಬರಲಿಕ್ಕೆ ಒಂದು ದಾರಿ ಇದೆ ಅಂತೇಳಿ ನಾವು ಅದನ್ನ ರಿಸ್ಕ್ ತಗೊಳ್ಳಿಕ್ಕೆ ನಾವು ರೆಡಿ ಇರ್ತೀವಿ. ಆದರೆ ರಿಸ್ಕ್ ತಗೊಳ್ಳಿಕ್ಕಿಂತ ಮೊದಲು ಇಲ್ಲಿಗೆ ಲೈಸೆನ್ಸ್ ಯಾವುದು ಬೇಕಾಗಿಲ್ಲ, ಬ್ರೋಕರೇಜ್ ಅಕೌಂಟ್ ಸಾಕು. ಬ್ರೋಕರೇಜ್ ಅಕೌಂಟನ್ನು 2 ನಿಮಿಷದಲ್ಲಿ ಓಪನ್ ಮಾಡ್ಕೊಡ್ಲಿಕ್ಕೆ ಸುಮಾರು ಕಂಪ್ನಿಗಳಿವೆ, ಕರೆಕ್ಟಾ? ಲೈಸೆನ್ಸ್ಗಾದರೂ LLR ತಗೊಳ್ಳಿಕ್ಕೆ 30 ದಿವಸ ಬೇಕು, ಅದಾದ ನಂತರ ಡ್ರೈವಿಂಗ್ ಲೈಸೆನ್ಸ್ ತಗೊಬೇಕು, ಅಷ್ಟೊತ್ತಾದರೂ ನಮ್ಮನ್ನು ವೆಯ್ಟ್ ಮಾಡಿಸ್ತಾರೆ. ಆದರೆ ಇಲ್ಲಿ ಬ್ರೋಕರೇಜ್ ಅಕೌಂಟ್ ವಿತಿನ್ 2 minutes ನಿಮ್ಮ ಪ್ಯಾನ್ ಕಾರ್ಡ್ ಡೀಟೇಲ್ಸ್ ಆಗ್ತಿದ್ದಾಗೆ ಅಕೌಂಟ್ ಓಪನ್ ಆಗುತ್ತೆ. ಅದು ಅಲ್ಲದೆ ನಮ್ಮ ಹತ್ರ ದುಡ್ಡು ಇಲ್ದಿದ್ರೂ ಪರವಾಗಿಲ್ಲ, ದುಡ್ಡು ಕೊಡಲಿಕ್ಕೆ ಲೋನ್ ಕಂಪ್ನಿಗಳು ತುಂಬ ಇದೆ. ಇಮಿಡಿಯೇಟಾಗಿ ಟ್ರಾನ್ಸ್ಫರ್ ಮಾಡ್ತಾರೆ, ಆನ್ಲೈನಲ್ಲಿ ಟ್ರಾನ್ಸ್ಫರ್ ಮಾಡ್ತಾರೆ. ಅದು ಸ್ವಲ್ಪ ಸ್ವಲ್ಪ ದುಡ್ಡಾಗಿರಲಿ, ದೊಡ್ಡ ದುಡ್ಡಾಗಿರಲಿ, ನಿಮಗೆ ಇಮಿಡಿಯೇಟಾಗಿ ಟ್ರಾನ್ಸ್ಫರ್ ಮಾಡಿ ಕೊಡ್ತಾರೆ. ಸೊ ನಮ್ಮ ಹತ್ರ ಅಕೌಂಟು ಬಂದಾಯಿತು, ನಮ್ಮ ಹತ್ರ ದುಡ್ಡು ಬಂದಾಯಿತು, ಕರೆಕ್ಟ್ ಅಲ್ಲ? ನಾವು ಸೀದಾ ಏಕ್ದಮ್ ಹೋದರೆ ಹೇಗಾಗುತ್ತೆ? ಗಾಡಿ ಕಲೀಲಿಲ್ಲ, ಏನಿಲ್ಲ, ಗಾಡಿ ತಕ್ಕೊಟ್ರು, ಗಾಡಿ ಕೊಟ್ಟು ತಗೊಳ್ಳಿಕ್ಕೆ ಲೋನ್ ಕೊಟ್ಟರು ಕಂಪ್ನಿಯವರು, ಜೊತೆಗೆ ನಾವು ಗಾಡಿ ತಗೊಂಡ್ವಿ, ಲೈಸೆನ್ಸ್ ಗೀಸೆನ್ಸ್ ಏನೂ ಇಲ್ಲ, ಸೀದಾ ಗಾಡಿ ಓಡಿಸಿದ್ರೆ ಏನಾಗ್ಬೋದು? ಆಕ್ಸಿಡೆಂಟ್ ಆಗುತ್ತಲ್ವ? ಅದೇ ಥರ ಹಾಗೆ ಎಲ್ಲರೂ ರಿಸ್ಕಿಗೆ ಸಿಕ್ಕಾಕೊಂಡಿದ್ದು. ಅದಕ್ಕೆ ಒಂದು ಪ್ರಾಪರ್ ಚಾನಲ್ ಬೇಕು, ಅಂದರೆ ಒಂದು ಒಳ್ಳೆಯ ಲರ್ನಿಂಗ್ ಮಾಡ್ಕೊಬೇಕು, ಫಸ್ಟ್ ಕಲಿಬೇಕು. ಇದು ಒಂದು ಸಮುದ್ರ, ಆ ಸಮುದ್ರದಲ್ಲಿ ನಾವು ಎಷ್ಟು ಬೇಕಾದ್ರೂ ನಮ್ಗೆ ಬೇಕಾದಷ್ಟು ನೀರು ತರ್ಬೋದು. ಆ ತರಬೇಕಂತ ಹೇಳಿದ್ರೆ ನಾವು ಅದನ್ನು ಫಸ್ಟು ಕಲಿಬೇಕು, ಸಮಾಧಾನದಲ್ಲಿ ಫಸ್ಟು ಕಲಿಬೇಕು, ಕೋರ್ಸ್ಗಳನ್ನು ಸೇರಿ ಅದ್ರಲ್ಲಿ ಕಲ್ತು ಅದನ್ನು ಅರ್ಥ ಮಾಡ್ಕೊಬೇಕು. ಆಮೇಲೆ ನಾವು ಬ್ಯಾಕ್ ಟೆಸ್ಟಿಂಗ್ ಮಾಡಬೇಕು, ಇದು ಹೇಗಾಗ್ತಿದೆ, ಅದು ಹೌದಾ, ಅವ್ರು ಹೇಳ್ತಿರೋ ಸ್ಟ್ರಾಟಜಿ ವರ್ಕ್ ಆಗುತ್ತಾ, ಅದನ್ನೆಲ್ಲ ಬ್ಯಾಕ್ ಟೆಸ್ಟ್ ಮಾಡಿ ನೋಡಬೇಕು. ಬ್ಲೈಂಡ್ ಫೋಲ್ಡೆಡಾಗಿ ಯಾವುದು ಮಾಡಬಾರ್ದು, ಯಾಕಂದ್ರೆ ದುಡ್ಡು ನಮ್ದು ಹೋಗೋದು. ಜೊತೆಗೆ ಒಬ್ಬರು ಇನ್ಸ್ಟ್ರಕ್ಟ್ರ್ ಬೇಕು. ನೋಡಿ, ನಮಗೆ ಗಾಡಿಗೆ ಹೇಗೆ ಇನ್ಸ್ಟ್ರಕ್ಟ್ರು ಹಾಗೆ ಇಲ್ಲೂ ಒಂದು ಇನ್ಸ್ಟ್ರಕ್ಟ್ರ್ ಬೇಕು. ನಮ್ಮನ್ನು ಆವಾಗ ಆವಾಗ ಸ್ವಲ್ಪ ಗೈಡ್ ಮಾಡ್ಕೊಂಡು ಕರ್ಕೊಂಡು ಹೋಗೋದು ಇನ್ಸ್ಟ್ರಕ್ಟರ್ ಇದ್ದರೆ ಸುಲಭ ಆಗುತ್ತೆ. ಜೊತೆಗೆ ನಾವೊಂದು ಬೇಸಿಕ್ ಎಕ್ಸ್ಪೀರಿಯನ್ಸ್ ತಗೊಬೇಕು. Basic experience in the sense, ನಾವು ಒಂದು ಸ್ವಲ್ಪ ದುಡ್ಡು ಹಾಕಿ ಒಂದು ಲಾಟ್ ಮಾಡಿ ಟ್ರೈ ಮಾಡಿ ಅದರಲ್ಲಿ ಸಕ್ಸಸ್ ಬರ್ತಿದೆ ಅಂತ ಆದಾಗ ಎಕ್ಸ್ಪೀರಿಯನ್ಸ್ ಗೈನ್ ಆದಮೇಲೆ ಲಾಟ್ ಇನ್ಕ್ರೀಸ್ ಮಾಡಬೇಕು. ನಾವು ಅದನ್ನು ಬಿಟ್ಟು ಏಕ್ದಮ್ ಕಲ್ತ್ವಿ ಬಂದ್ವಿ ಸೀದಾ ತಗೊಂಡು 10 ಲಾಟ್, 20 ಲಾಟ್, 30 ಲಾಟ್ ಏನಾಗುತ್ತೆ?
ಕಾಲು ಜಾರಿ ಬೀಳ್ತೀವಿ, ಕರೆಕ್ಟ್ ಅಲ್ವಾ? ಅದು ಮಾಡೋಕ್ಕೆ ಹೋಗಬಾರ್ದು. ಮತ್ತು ಸ್ಲೋ ಅಪ್ಗ್ರೇಡೇಷನ್ ಆಗ್ತಾ ಹೋಗಬೇಕು. ಯಾಕೆಂದರೆ ಟೆಕ್ನಾಲಜಿ ಚೇಂಜ್ ಆಗ್ತಿದ್ದಾಗೆ ನಾವು ಅಪ್ಗ್ರೇಡೇಷನ್ ಆಗ್ತಾನೇ ಹೋಗಬೇಕು. ಈ ರೀತಿ ಮಾಡ್ತಾ ಹೋದಾಗ ಖಂಡಿತವಾಗ್ಲೂ ನಾವು ಸಕ್ಸಸ್ ಕಡೆಗೆ ಖಂಡಿತವಾಗ್ಲೂ ಹೋಗ್ತೀವಿ. ಇದೆಲ್ಲ ಮಾಡಲಿಕ್ಕೆ learning, back testing, instruction, experience ಎಲ್ಲ ಮಾಡಲಿಕ್ಕೆ ನಾವು ಕೋಸ್ಟಲ್ ಟ್ರೇಡರ್ ನಿಮ್ಗೆ ಸಹಾಯ ಮಾಡ್ತಾ ಇದ್ದೀವಿ. ಸೊ ನಮ್ಮ ಒಂದು ಕೋರ್ಸ್ ಜಾಯ್ನ್ ಆದರೆ ನಿಮ್ಮನ್ನು ಗೈಡ್ ಮಾಡಿ, ಪ್ರಾಪರಾಗಿ ಗೈಡ್ ಮಾಡಿ ನಿಮ್ಮನ್ನು ಸರಿದಾರಿ ಕರ್ಕೊಂಡು ಬರುವಂಥ ಉದ್ದೇಶದಲ್ಲಿ ನಾವೊಂದು ಕ್ರಿಯೇಟ್ ಮಾಡಿದ್ದೀವಿ. ಸೊ ದೊಡ್ಡ ನೀವು ನಮ್ಮ ಜೊತೆ ಕೈ ಜೋಡಿಸಿ, ಸೊ ನೀವು ಕಲೀರಿ, ನೀವು ಸಕ್ಸಸ್ ಆಗಿ ಅಂತ ಹೇಳ್ತಾ ಇವತ್ತಿನ ಎಜುಕೇಷನ್ ವೀಡಿಯೋನ ಕಂಪ್ಲೀಟ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಏನಾರು ಡೌಟ್ ಇದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ. Thank you friends.